ಎಲ್ಲರಿಗೂ ನಮಸ್ತೆ. ನಾನು ಈ ದಿನ ಒಂದು ಹಲಸಿನಕಾಯಿಯ ಸೊಳೆಯಿಂದ ಒಂದು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೇನೆ. ಯಾಕಂತೇಳಿದರೆ ನಮ್ಮ ಪಕ್ಕದ ಮನೆಯವರೊಂದು ದೊಡ್ಡ ಹಲಸಿನಕಾಯಿ ಕಡಿದು ಬಿಟ್ಟರು. ಎಲ್ಲರೂ ಸೇರಿ ನಾವು ಇವತ್ತು ಅದೇ ಸಾರು ಮಾಡುವ ಅಂತ ಒಂದು ಡಿಸೈಡ್ ಮಾಡಿ ಮಾಡ್ತಾ ಇದ್ದೇವೆ. ಅದು ತುಂಬ ಚೆನ್ನಾಗಿ ಕೂಡ ಇರ್ತದೆ. ನನಗೆ ತುಂಬ ಇಷ್ಟವಾದ್ದು ಹಲಸಿನಕಾಯಿ ಸಾರು ಅಂತೇಳಿದರೆ. ನಾನು ಇದು ಸೊಳೆ ಹಾಗೆ ತೆಗೆದುಬಿಟ್ಟು ಹಾಗೆ ಮಾಡ್ತಾ ಇದ್ದೇವೆ ಮಾತ್ರ, ಯಾವುದೇ ಥರ ಪೀಸ್ ಮಾಡೋದಿಲ್ಲ, ಅದರ ಬೀಜವನ್ನು ಹೊರಗಿಂದ ತೆಗೆಯೋದಿಲ್ಲ, ಹಾಗೆ ಮಾಡ್ತಾಯಿದ್ದೇವೆ. ತುಂಬ ಚೆನ್ನಾಗಿರ್ತದೆ ನೋಡಿ. ಅದಕ್ಕೊಂದು 4-5 ಬ್ಯಾಡಗಿ ಮೆಣಸನ್ನು ಹುರಿತಾ ಇದ್ದೇನೆ. ಇಲ್ಲಿ ಯಾವುದೇ ಖಾರದ ಮೆಣಸನ್ನು ಹಾಕ್ತಾಯಿಲ್ಲ, ಖಾಲಿ ಬ್ಯಾಡಗಿ ಮೆಣಸು. ಖಾರದ ಮೆಣಸು ನೀವು ಬೇಕಾದವರು ಹಾಕ್ಕೊಳ್ಬೋದು. ನಾವು ಹೇಗೆ ಮಾಡ್ತೇವೆ ಅದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಕೆಂಪಗಾಗೋ ತನಕನೇ ಯಾವಾಗಲೂ ಹುರಿಬೇಕು, ಇಲ್ಲಾಂದರೆ ಅದು ಹಸಿ ಹಸಿ ಇದ್ದಾಗ ಬೀಜ ಒಳಗಿಂದ ಹುರ್ಕೊಳ್ಳೋದಿಲ್ಲ, ಹಸಿ ಹಸಿಯಾಗಿ ಒಂದು ಬೇರೆ ಥರ ಖಾರನೇ ಬರ್ತದೆ ನೋಡಿ. ಈ ಥರ ಹುರ್ಕೊಳ್ಬೇಕು, ಫ್ರೈ ಕರಟಿ ಕೂಡ ಹೋಗಬಾರ್ದು. ಅದಕ್ಕೆ ಒಂದು 2 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕಿಬಿಟ್ಟು ಫ್ರೈ ಮಾಡಬೇಕು. ಯಾವುದು ಕೂಡ ನಾವು ಸಾಮಾನು ಹುರಿಯುವಾಗ ಕರಟಿ ಹೋಗಬಾರ್ದು. ಮಳೆಗಾಲ ಆದ್ದರಿಂದ ಗಡಿ ಗಡಿ ಕರೆಂಟ್ ಬೇರೆ ಹೋಗ್ತಾ ಇದೆ, ಆದರೂ ನಾವು ಮಾಡೋದನ್ನು ಮಾಡಲೇಬೇಕಲ್ಲ. ಫ್ರೈ ಮಾಡ್ತಾಯಿದ್ದೇನೆ ನೋಡಿ. ಒಂದು 1/4 ಚಮಚ ಜೀರಿಗೆ ಕೂಡ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಜೀರಿಗೆನ. ಒಂದು ಅರ್ಧ ಗಡೆ ಕಾಯನ್ನು ತುರಿದ್ಬಿಟ್ಟು ಹುರಿದ ಸಾಮಾನನ್ನು ಹಾಕಿಬಿಟ್ಟು ಎರಡೇ ಎರಡು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಒಂದು 1/4 ಚಮಚ ಆಗೋಷ್ಟು ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಂಡು ಕಲರ್ ಬರಲಿಕ್ಕೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಕಣ್ಣಿಗೆ ಕೂಡ ನೋಡಲಿಕ್ಕೆ ಚೆಂದ ಇದ್ದಾಗಲೇ ಇವಾಗ ತಿನ್ನೋದು ಜನರು. ಹಾಗೆ ನಾವು ಮನೇಲಿರೋ ಐಟಮಲ್ಲೇ ಮಾಡ್ಕೊಳ್ಳೋಣ ಅದನ್ನು. ಅದೇ ಪ್ಯಾನ್ಗೆ ಒಂದು 3 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು, ನಾವು ಯಾವಾಗಲೂ ಕೊಬ್ಬರಿ ಎಣ್ಣೆನೇ ಬಳಸ್ತೇನೆ ನಾನು. 1 ಚಮಚ ಉದ್ದಿನಬೇಳೆ, 1 ಚಮಚ ಸಾಸಿವೆ ಹಾಕಿಬಿಟ್ಟು ಕರಿಬೇವು ಸೊಪ್ಪನ್ನು ಹಾಕಿಬಿಟ್ಟು ಒಗ್ಗರಣೆ ತಯಾರು ಮಾಡ್ಕೊಳ್ಳೋಣ. ಒಗ್ಗರಣೆ ತಯಾರು ಮಾಡಿಕೊಂಡು ನಾನು ಬಿಡಿಸಿಟ್ಕೊಂಡಂಥ ಸೊಳೆಯನ್ನು ಸ್ವಲ್ಪ ನೀರಿನಲ್ಲಿ ತೊಳೆದು ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಅದನ್ನು ಇದಕ್ಕೆ ಹಾಕಿಬಿಟ್ಟು ಫ್ರೈ ಮಾಡಬೇಕಾಗ್ತದೆ. ನೀವು ಒಮ್ಮೆ ಮಾಡಿ ನೋಡಿಕೊಳ್ಳಿ ಎಲ್ಲರೂ, ತಿಂದ ಮೇಲಷ್ಟೇ ಅದರ ರುಚಿ ಗೊತ್ತಾಗೋದು. ಅದು ಯಾವಾಗಲೂ ಹಿಂದಿನ ಕಾಲದಲ್ಲಿ ಏನೂ ತರಕಾರಿಗಳು ಸಿಗದೇ ಇರುವ ಕಾಲದಂತೆಲ್ಲ ಮಾಡಿ ತಿಂತಾಯಿದ್ರು. ಇವಾಗೆಲ್ಲ ಎಲ್ಲ ಮರೆತೇ ಹೋಗಿದೆ ಅವೆಲ್ಲ. ನೋಡಿ, ನಾನೊಂದು ಅರ್ಧ ಈರುಳ್ಳಿನ ಅದಕ್ಕೆ ಹಾಕ್ಕೊಂಡಿದ್ದೇನೆ, ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ. ನನಗೆ ಇದು ತುಂಬ ಇಷ್ಟವಾದ ಸಾಂಬಾರು, ಹಾಗಾಗಿ ನಾನು ಮಾಡ್ತಾಯಿದ್ದೇನೆ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಇದ್ರ ಜೊತೆಯಲ್ಲಿ ಈಗ ಆ ಹಲಸಿನಕಾಯಿ ಸೊಳೆಯನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆವಾಗ ಕಲರ್ ಚೇಂಜ್ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಕ್ಕೆ ಹಣ್ಣಿನ ಕಾಯಿ.
ಆವಾಗ ಚೆನ್ನಾಗಿ ಬರ್ತದೆ. ಗಟ್ಟಿ ಗಟ್ಟಿ ಹೀಗೇ ಇರ್ತಾನೆ. ಹೀಗೆ ಹಾಕಿದರೆ ಒಳಗಿರೋ ಬೀಜ ಸಮೇತ ಹಾಕಿದರೆ ಬೆಂದುಕೊಳ್ತದೆ, ಬೇಯ್ತದೆ ಅದು. ಬೇಯುವಾಗ ಒಂದು ಅರ್ಧ ಚಮಚ ಉಪ್ಪನ್ನು ನಾನು ಹಾಕ್ಕೊಳ್ತೀನಿ ನೀರು ಹಾಕಿಬಿಟ್ಟು. ಆವಾಗ ಚೆನ್ನಾಗೇ ಬೇಯ್ತದೆ. ಒಂದು 10 ನಿಮಿಷ ಸಾಕಾಗ್ತದೆ. ಕಲರ್ ಚೇಂಜ್ ಆಗ್ತದೆ ಅದು, ಬೇಯ್ತಾ ಬೇಯ್ತಾ ಕಲರ್ ಚೇಂಜ್ ಬರ್ತದೆ. ಆಗ ಹೀಗೆ ಹಾಕಿದರೆ ಹೀಗೇ ಇರ್ತದೆ ಅದು. ನಾವು ಅದನ್ನು ಬೀಜನ ಬಿಡಿಸ್ಬಿಟ್ಟು ಸೊಳೆಯನ್ನು ಬಿಚ್ಚಿಬಿಟ್ಟು ಹಾಕಿದರೆ ಕರಗಿ ಪಾಯಸದ ಥರ ಆಗ್ತದೆ. ಇದು ನಾವು ಸಾರು ಫುಲ್ಲು ಮುಗಿಯುವಾಗಲೂ ಹೀಗೇ ಇರ್ತದೆ. ಆಗ ಚೆನ್ನಾಗಿರ್ತದೆ ಅದು, ನೋಡಲಿಕ್ಕೂ ಕೂಡ ಚೆನ್ನಾಗಿರ್ತದೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರ್ತದೆ. ಇದಕ್ಕೆ ನೀರು ಒಂದೆರಡು ಲೋಟ ಹಾಕಿಬಿಟ್ಟು ಚೂರು ಉಪ್ಪು ಹಾಕಿಬಿಟ್ಟು ಬೇಯಿಸಲಿಕ್ಕೆ ಇಡೋಣ. ನೋಡಿ ಕಲರ್ ಚೇಂಜ್ ಆಗಿದೆ ನೋಡಿ. ಇಷ್ಟಾದರೆ ಸಾಕಾಗ್ತದೆ. ನಾನು ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಒಂದು 10 ನಿಮಿಷದಿಂದ ಕಾಲು ಗಂಟೆ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ರುಬ್ಬಿದ ಮಸಾಲೆಯನ್ನು ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಕುದಿಲಿಕ್ಕೆ ಬಿಡೋಣ. ನೀವು ಬೇಕಿದ್ದರೆ ಒಗ್ಗರಣೆಯನ್ನು ಈರುಳ್ಳಿ ಮತ್ತು ಹಲಸಿನಕಾಯಿ ಸೊಳೆಯನ್ನು ಬೇಯಿಸಿಬಿಟ್ಟು ಮಸಾಲೆ ಎಲ್ಲ ಹಾಕಿ ಕುದಿಸ್ಬಿಟ್ಟು ಆಮೇಲೆ ಕೂಡ ನೀವು ಹಾಕ್ಕೊಳ್ಬೋದು ಒಗ್ಗರಣೆಯನ್ನು. ಯಾವ ರೀತಿ ಬೇಕಾದರೂ ನೀವು ಒಗ್ಗರಣೆಯನ್ನು ಹಾಕ್ಕೊಳ್ಬೋದು. ನಾನು ಯಾವ ರೀತಿ ಹಾಕ್ಕೊಳ್ತಿದ್ದೇನೆ ಅದನ್ನು ಹಾಕಿದ್ದೇನೆ. ಇದೆಲ್ಲ ನಮ್ಮ ಮನೆ ಸುತ್ತಮುತ್ತ ಸಿಗುವಂಥದ್ದಾದ್ದರಿಂದ ಒಮ್ಮೊಮ್ಮೆ ಆದರೂ ಮಾಡಿ ತಿನ್ನಬೇಕು. ನೀವು ಮಾಡ್ಕೊಳ್ಳಿ, ತಿನ್ನಿ ಸ್ನೇಹಿತರೆ. ಇದನ್ನೀಗ ಕುದಿಲಿಕ್ಕೆ ಬಿಡೋಣ ನಾವು. ಎಷ್ಟು ಚೆನ್ನಾಗಿದೆ ನೋಡಿ, ಸೊಳೆ ಹಾಗೆ ಇದೆ, ಏನೂ ಕರಗಿ ಕೂಡ ಹೋಗಲಿಲ್ಲ. ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಆವಾಗ ಹಾಕಿದೆ ನಾನು, ಸ್ವಲ್ಪ ಹಾಕಿದೆ ಅದಕ್ಕೆ. ನೋಡಿ ಕುದೀತಾ ಇದೆ, ಒಂದು ಚೂರಾದರೂ ಕರಗಿ ಹೋಗಿದೆ ನೋಡಿ. ಬೇಯಲಿಕ್ಕೆ ಚೆನ್ನಾಗಿ ಬೆಂದಿದೆ, ನಾನು ನೋಡಿದ್ದೇನೆ. ನೋಡ್ಕೊಳ್ಳಿ ಹಾಗೆ ಇದೆ, ತಿನ್ನುವಾಗಲೂ ಕೂಡ ಹಾಗೆ ಇದೆ, ಏನು ಕೂಡ ಕರಗಿ ಹೋಗಲಿಲ್ಲ. ಇದನ್ನು ನಾವು ಹಾಕಿಬಿಟ್ಟು ಊಟಕ್ಕೆ ರೆಡಿ ಮಾಡ್ಕೊಳ್ಳೋ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಕುಚ್ಚಿಗೆ ಅಕ್ಕಿ ಅನ್ನದೊಂದಿಗೆ ಇದನ್ನು ಊಟ ಮಾಡಲಿಕ್ಕೆ ರೆಡಿ ಮಾಡಿಕೊಳ್ಳೋಣ. ಒಂದು ಮಾವಿನಕಾಯಿ ಉಪ್ಪು ನೀರಿಗೆ ಹಾಕಿದ ಮಾವಿನಕಾಯಿ ಚಟ್ನಿಯನ್ನು ಒಂದು ಮಾಡಿಕೊಂಡಿದ್ದೇನೆ. ಮಿಡಿ ಉಪ್ಪಿನಕಾಯಿ ಅಂದರೆ ನಮ್ಮನೆಯವರಿಗೆ ಇಷ್ಟ. ಅದೊಂದು ಚೂರು ಹಾಕಿಬಿಟ್ಟು ಒಂದು ಲೋಟ ಮಜ್ಜಿಗೆಯೊಂದಿಗೆ ನಾವು ಊಟಕ್ಕೆ ರೆಡಿ ಮಾಡಿಕೊಳ್ಳೋಣ. ನೀವು ಕೂಡ ಮಾಡಿ ಊಟ ಮಾಡಿ ಸ್ನೇಹಿತರೆ. ಎಲ್ಲರೂ ಮಾಡಿ ನೋಡಿ ಹೇಳಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು.